ಈ ಥರ ಟೂ ಫಿಂಗರ್ ಹಾಕೊಳ್ಳೋವಂಥದ್ದು, ಅಂದರೆ ಪಾರ್ಟಿ ವೇರ್ ಎಲ್ಲ ಹಾಕೊಳ್ಳೋಕೆ ತುಂಬ ಚೆನ್ನಾಗಿದೆ ಈ ಥರ rings. Very fancy and exclusive collections. ನಾನು ಹೇಳದ್ನಲ್ಲ ನಮ್ಮ ಚಿಟ್ಟೆ ನನ್ನ ಕ್ರಶ್ ಅಂತ, ಇದ್ದ ನೋಡಿದಾಗೆಲ್ಲ ನನಗೆ ಇದೇ ನೆನಪಾಗುತ್ತೆ, ವಸಿಷ್ಠ ಅವರೇ ನೆನಪಾಗ್ತಾರೆ ಚಿಟ್ಟನ್ ನೋಡಿದಾಗೆಲ್ಲ.
ಅವ್ರೇನಾದ್ರು ಬಂದಿದ್ರಂತ ಶಾಪ್ಗೆ?
ಆಕ್ಚುಲಿ ಅವ್ರನ್ನ ಕರ್ಕೊಂಡ್ ಬರ್ಬೇಕಂತ ತುಂಬಾ ಟ್ರೈ ಮಾಡಿದೆ, ಬಟ್ ಆ ಟೈಮ್ನಲ್ಲಿ ಅವರು ಶೂಟಿಂಗ್ ಅಲ್ಲಿದ್ರು. ವಸಿಷ್ಠ ಸರ್ ಮತ್ತೆ ಹರಿಪ್ರಿಯಾ ಮ್ಯಾಮ್ನ ಕರಿಬೇಕು ಅಂತ ತುಂಬಾ ಆಸೆ ಇತ್ತು ನನ್ಗೆ, ಕರೆದಿದ್ದೆ ಕೂಡ. ಬಟ್ ಆ ಟೈಮ್ನಲ್ಲಿ ಅವ್ರು ಶೂಟಿಂಗ್ ಅಲ್ಲಿ ಇದ್ದಿದ್ರಿಂದ ಬರಕ್ಕಾಗ್ಲಿಲ್ಲ. ಬಟ್ ಎಸ್, ಅವ್ರು ಪ್ರಾಮಿಸ್ ಮಾಡಿದ್ದಾರೆ ಸದ್ಯದಲ್ಲೇ ಬರ್ತೀನಿ ಅಂತ ಹೇಳಿ. ಸೊ ನನ್ನ ಕ್ರಶ್, ಕ್ರಶ್ನ ಮದುವೆ ಆಗಿರುವಂತ ಕ್ರಶ್ ಇಬ್ರು ಬರ್ತಾರೆ. So see this unique ring, ಇದು ಅಡ್ಜಸ್ಟಬಲ್ ಇರುತ್ತೆ. ಸೊ ಫುಲ್ ಫಿಂಗರ್ ರಿಂಗ್ ಅಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತಂದ್ರೆ you should prefer something like this. ಚೆನ್ನಾಗಿದ್ಯಾ ಅಕ್ಕ? ಇದರಲ್ಲಿ ಕಾಸ್ಟ್ ಇಲ್ಲ ನೋಡಿ. ನಿನ್ನೆ ಒಂದು ಹೋಯ್ತಲ್ಲ ಅದು. ಹಾ, ಬೇರೆ ಏನ್ ತೋರಿಸ್ಲಿ
ಇಲ್ಲ, ಇದೆ ಈ ಕಡೆ ಇದೆ, ತೋರಿಸಿ.
ಈ ಕಡೆಯಿಂದನಾ? ಹಾ, and also yeah, these are different. See, ನಮ್ಮ ಹುಡುಗರು ಇಷ್ಟಪಡುವಂತ unique designs. And also I show you ಎಲ್ಲ ಪ್ರಾಡಕ್ಟ್ನಲ್ಲೂ we have this hallmark nine two six ಅನ್ನುವಂಥದ್ದು.
hmm hmm
ಈ ಈ ಒಂದು ಹಾಲ್ಮಾರ್ಕ್ ಇದನ್ನ ಸೀಲ್ನ ನಾವು ಪ್ರತಿಯೊಂದು ಪ್ರಾಡಕ್ಟ್ ಅಲ್ಲೂ ಹಾಕಿರ್ತೀವಿ. So that assures you of the pure silver. And yes, so simple party wear, ಇದು ಸಿಂಪಲ್ ಆಗಿರುವಂಥದ್ದು. ಆ್ಯಂಡ್ ಆಲ್ಸೋ ನಾನು ಹಾಕೊಂಡಿದ್ದ ಥರ ಅಂತ ತೋರಿಸಿದ್ನಲ್ವ ನಿಮಗೆ, I show you some more. ಇದು ನಮ್ಮ ಹುಡುಗರಿಗೆ ಸಿಕ್ಕಾಪಟ್ಟೆ ಇಷ್ಟಪಡುವಂಥವ್ರಿಗೆ.
ಹ್ಮ್ ಹ್ಮ್
ಇದರಲ್ಲಿ ಸ್ಟೋನ್ಸ್ ಕೂಡ ಇದೆ and matching bracelets,
my Michael ಅವರು ಇದನ್ನ ಯೂಸ್ ಮಾಡ್ತಾರೆ. Michael Michael
something similar. ಅದು ಆಕ್ಚುಲಿ ಸೇಲ್ ಆಗಿದೆ. <laughs> ಸೊ ಮೈಕಲ್ ಅವ್ರು ಏನ್ ನಮ್ಮ ಆಡ್ ಶೂಟ್ ನಲ್ಲಿ ಯೂಸ್ ಮಾಡಿದ್ರು ಅದು ಸ್ಟೋನ್ ಇರುವಂತದ್ದು, something similar but complete stone ಇರುವಂತದ್ದು. ಅದು ಆಲ್ರೆಡಿ ಸೇಲ್ ಆಗೋಗಿದೆ. ನಾನು ಹೇಳದ್ನಲ್ವಾ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ. So until and unless there is no order, ನಾವದು ಒಂದೇ ಪೀಸ್ ಇರುತ್ತದು. I show you something similar bracelet. So notice ಮಾಡಿದ್ದೀರಾ ನೀವು?
ಹ್ಮ್ ಹೌದು.
ಸೊ ಈ ತರದ್ದು ಚೈನ್ ಇದ್ದಿದ್ದು.
ಹಾ, ಅದ್ ಬಟ್ ದೊಡ್ಡದಿತ್ತು. This this kind ಈ ತರದ್ದು ಚೈನ್ ಇತ್ತು. ಸೊ ಸಿಮಿಲರ್ ಬ್ರೇಸ್ಲೆಟ್ ಮ್ಯಾಚಿಂಗು, ಎಲ್ಲದಕ್ಕೂ ಮ್ಯಾಚಿಂಗ್ ಸಿಗುತ್ತೆ ಗೊತ್ತಾ ನಮ್ಮಲ್ಲಿ. <laughs> So yeah, this is the different bracelet. Actually ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹುಡುಗರಿಗೆ. ಹಾ, ಹುಡುಗರ ಕಲೆಕ್ಷನ್ ನನಗೆ ಜಾಸ್ತಿ ಇಷ್ಟ ಆಗೋ ತರ ಅನ್ಸ್ತಾ ಇದೆಪ್ಪ. ಚೆನ್ನಾಗಿದೆ, ಎಷ್ಟು ಎಷ್ಟು ಯೂನಿಕ್ ಆಗಿದೆ. Because ಮೊದ್ಲೆಲ್ಲ ಎಲ್ಲರೂ ಹೇಳ್ತಾ ಇದ್ದಿದ್ದು ಇದನ್ನೇ, ಹುಡುಗರಿಗೇನು ಕಲೆಕ್ಷನ್ ಸಿಗಲ್ಲ, ಹುಡುಗರಿಗೇನು ಸ್ಪೆಷಲ್ ಆಗಿರಲ್ಲ ಅಂತ. ಸೊ ಇದು ನೀವು ಯಾವುದೇ ಜ್ಯುವೆಲ್ರಿಗೆ ಮ್ಯಾಚ್ ಮಾಡ್ಕೊಳ್ಳೋ ತರದ್ ಇಯರಿಂಗ್ಸ್. ಚೈನ್ ಬೇಕಂದ್ರೆ ನೀವು ಮ್ಯಾಚ್ ಮಾಡ್ಕೋಬಹುದು, ಇಲ್ಲ ಬರೀ ಇಯರಿಂಗ್ ಮಾತ್ರ ಪ್ರಿಫರ್ ಮಾಡುವಂತವ್ರು ಈ ತರ ಬ್ಯೂಟಿಫುಲ್ ಇಯರಿಂಗ್ಸ್ ನ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು. ಸೊ ತುಂಬಾ ಸಿಂಪಲ್ ಬೇಡ, ಇನ್ನೊಂಚೂರು ಬ್ರೈಟ್ ಆಗಿರ್ಲಿ ಅಂತ ಅನ್ಕೊಳ್ಳೋರ್ಗೆ ಈ ತರ ಡಿಸೈನ್ಸ್. ಅಂಡ್ ಆಲ್ಸೋ ಇತ್ತೀಚೆಗೆ ಸಿಲ್ವರ್ ಬಾರ್ಡರ್ಸ್ ಬರ್ತಾ ಇರುವಂತ ಸಾರೀಸ್ ಬರ್ತಾ ಇದೆ. ಸೊ ಹಾಗಾಗಿ ಅದಕ್ಕೆ ಈ ತರ ನೆಕ್ಲೆಸ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. And you can match the earrings ಇದ್ರ ಜೊತೆಗೆ, and also finger ring. So full ಪಾರ್ಟಿಗೆ ಏನ್ ಬೇಕು ಅದೆಲ್ಲ, ಅಂದ್ರೆ ಫಂಕ್ಷನ್ಗಾಗಿರ್ಬೋದು, ಪಾರ್ಟಿಗಾಗಿರ್ಬೋದು, ಏನ್ ಜ್ಯುವೆಲ್ರಿ ಬೇಕು ಎಲ್ಲ ನಮ್ಮಲ್ಲಿ ಸಿಗುತ್ತೆ. ಇನ್ನು ಆಕ್ಚುಲಿ ಒಳಗಡೆ ಕಲೆಕ್ಷನ್ಸ್ ಇದೆ, ಡಿಸ್ಪ್ಲೇ ಆಗಿಲ್ಲ ಅದು.
ಹಾ ಹಾ
ಏನ್ ಕೇಳ್ತಾರೆ ಅದನ್ನ ಮಾತ್ರ ಕೊಡ್ತೀವಿ.
ಹಾ
ಈಗ ಬಂದು ಸ್ಟಡ್ ಇಯರಿಂಗ್ ಹಾಕ್ ಹಾಕೊಂತಾರಲ್ವಾ, ಸೊ ಸ್ಪೆಷಲಿ ಸಾರಿಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಮ್ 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 ಹೌದು.
ಅಂಡ್ ಆಲ್ಸೋ ಗೋಲ್ಡ್ ಪ್ಯಾಟರ್ನ್ಸ್ ಇದು.
ಹ್ಮ್
ಇದು ಬೇಕು ಅಂತಂದ್ರೆ ನೀವು ಗೋಲ್ಡ್ ಪಾಲಿಶ್ ಮಾಡಿಸ್ಕೋಬಹುದು ಯಾರಾದ್ರೂ ಪ್ರಿಫರ್ ಮಾಡುವಂತವ್ರು. ಬಟ್ ಸ್ಟೋನ್ ಹೈಲೈಟ್ ಆಗ್ಬೇಕಂತಂದ್ರೆ ಇದು ಪ್ಲಾಟಿನಮ್ ಕವರ್ಡ್ ಅಲ್ಲಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
ಈ ಪ್ಲಾನ್ ಹೇಗೆ ಹೊಳಿತು ಅಂತ ತನಿಷ್ ಅವ್ರಿಗೆ?
<laughs> ನಾನು ಹೇಳಿದ್ನಲ್ಲ, ಇದು ಯೂನಿಸೆಕ್ಸ್ ರಿಂಗ್ಸ್, ಹುಡುಗರು ಹಾಕೋಬಹುದು, ಹುಡುಗಿರು ಹಾಕೋಬಹುದು, ಪಳ ಪಳ ಅಂತ ಇರುತ್ತೆ. And like this is for specially every day use, specially college students ಜಾಸ್ತಿ. ನಾನು ಸ್ಟೂಡೆಂಟ್ ಆಗಿದ್ದಾಗ ಜಾಸ್ತಿ ಹಾಕೊಂತ ಇದ್ದೆ, because yes of course we can afford this ಅಂತ ಈಸಿಯಾಗಿ. ಅಂಡ್ ನಾನು you don't believe ಈ ತರದ್ ಆಕ್ಚುಲಿ ಹ್ಮ್ ಈ ತರದ್ ಒಂದ್ ರಿಂಗ್ ತಗೋಬೇಕು ಅಂತ. ಬಟ್ ಇವಾಗೆಲ್ಲ ಅಪ್ಡೇಟೆಡ್ ಪ್ಯಾಟರ್ನ್ಸ್, ಅವಾಗ ಒಂದ್ ಸ್ವಲ್ಪ ಈ ತರ ಪ್ಲೇನ್ ರಿಂಗ್ಸ್ ತಗೋಬೇಕು ಅಂತಂದ್ರೆ ನಾನು ಸ್ಟ್ರಗಲ್ ಮಾಡ್ತಿದ್ದೆ, ಏನ್ ಮಾಡೋದು ಏನ್ ಮಾಡೋದು ಅಂತ. ಸೊ ಈ ತರದ್ ಒಂದ್ ರಿಂಗ್ ತಗೋಬೇಕು ಅಂತ ಅನ್ಬಿಟ್ಟು ನಾನು ಟ್ಯೂಷನ್ ಮಾಡಿ, ಟ್ಯೂಷನ್ ಅಲ್ಲಿ ಬಂದಿರುವಂತ ದುಡ್ಡನ್ನ ತಗೊಂಡೋಗಿ ನಾನು ಸಿಲ್ವರ್ ರಿಂಗ್ ತಗೊಂಡ್ ಬಂದಿದ್ದೆ. So the dream is all from very long back. ತುಂಬಾ ವರ್ಷದಿಂದ ಎಲ್ಲೆಲ್ಲೋ ಏನೇನೋ ಒಂದ್ ಸಣ್ಣ ಪುಟ್ಟ ನಾನೇನೋ ಒಂದ್ ಕೆಲಸ ಮಾಡಿರ್ತೀನಲ್ಲ, ಅದು ಏನಾದ್ರೂ ಒಂದು ಪ್ರೊಡಕ್ಟಿವ್ ಆಗಿ ಹೊಳೆದಾಗ ಈ ತರದೊಂದು ಕುಪ್ಪಂಡಾಸ್ ಜ್ಯುವೆಲ್ರಿ ಔಟ್ಲೆಟ್ ಆಗುತ್ತೆ. This is what I feel. ನಮ್ಮ ಗೋಲ್ ಅನ್ನೋದು ಏನಾದ್ರೂ ಒಂದು ನಮ್ಮ ತಲೆನಲ್ಲಿ ಇತ್ತು ಅಂತಂದ್ರೆ, ನಾವು ಹೆಜ್ಜೆ ಇಡ್ತಾ ಇರ್ಬೇಕಾದ್ರೆ ಯಾವ್ದಾದ್ರು ಸಪೋರ್ಟಿಂಗ್ ಹ್ಯಾಂಡ್ಸ್ ನಮ್ ಜೊತೆಲಿ ಇದ್ದಾಗ, ಸಪೋರ್ಟಿಂಗ್ ಮಾತುಗಳು ನಮ್ ಜೊತೆಗಿದ್ದಾಗ, ಪ್ರೀತಿಯಿಂದ ನಮ್ಮನ್ನ ನೋಡ್ಕೊಳ್ಳೋರು ನಡ್ಸ್ಕೊಳ್ಳೋರು ಇದ್ದಾಗ ಖಂಡಿತವಾಗ್ಲೂ ನಾವು ಸಕ್ಸಸ್ ಕಡೆಗೆ ತುಂಬಾ ಹತ್ರ ಆಗ್ತೀವಿ. ಅಂಡ್ ನಾವು ಹೋಗೋದಕ್ಕಿಂತ ಹೆಚ್ಚಾಗಿ ಸಕ್ಸಸ್ ನಮ್ಮನ್ನ ಕರ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಸೊ ಇವತ್ತು ಈ ಕುಪ್ಪಂಡಾಸ್ ಜ್ಯುವೆಲ್ರಿ ಸಕ್ಸಸ್ಫುಲ್ ಆಗಿ ಆಗಿದೆ ಅಂತ ಅಂದ್ರೆ it's all because of my friends again, R K ಮತ್ತೆ ಸೂರ್ಯ ಅವರಿಂದ, because we all join together. ನಾನು ಆಗ್ಲೇ ಹೇಳ್ದಾಗೆ ನಾವು ಮೂರ್ ಜನ ಜಾಯಿನ್ ಆಗಿ ಇವತ್ತು ಕುಪ್ಪಂಡ ಸಿಲ್ವರ್ ಜ್ಯುವೆಲ್ರಿ ಆಗಿದೆ. ಅಂಡ್ ಇದರಲ್ಲಿ ಇನ್ನೂ ಒಂದು ಮೂರ್ ಜನ ಫ್ರೆಂಡ್ಸ್ ಇದ್ದಾರೆ. ಅವ್ರು ಜಾಯಿನ್ ಆದಾಗ ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸ್ ತುಂಬಾ ರಾಕಿಂಗ್ ಆಗಿ ಒಂದೊಳ್ಳೆ ಪ್ರಾಜೆಕ್ಟ್ ನ ಹೊರಗಡೆ ತಗೊಂಡ್ ಬರುತ್ತೆ.
ಓಕೆ, ದರ್ಶನ್ ಸರ್ನೆಲ್ಲರೂ ನೀವು ಮೀಟ್ ಮಾಡಕ್ ಹೋದ್ರೆ ಏನಾದ್ರು ಇಲ್ಲಿಂದ ಏನಾದ್ರು ಗಿಫ್ಟ್ ತಗೊಂಡ್ ಹೋದ್ರೆ ಏನ್ ತಗೊಂಡ್ ಹೋಗ್ತೀರಾ ಅಂತ?
ಖಂಡಿತ ತಗೊಂಡ್ ಹೋಗ್ತೀನಿ ನಾನು, ಖಂಡಿತ ತಗೊಂಡ್ ಹೋಗ್ತೀನಿ. ಅವ್ರು ಹಾಕೋಬೇಕಷ್ಟೇನೆ. ಬಟ್ ಯಾ, ಇಲ್ಲಿ ನಾನು ಹೇಳಿದ್ನಲ್ವಾ, ಈ ಬ್ರೇಸ್ಲೆಟ್ ಅಥವಾ ಕಡ ಇದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂಡ್ ಎಲ್ಲ ಹುಡುಗರು ಕಾಮನ್ ಆಗಿ ಇಷ್ಟಪಡುವಂತ ಒಂದು ಐಟಮ್ ಇದು. ಸೊ ಸಮಥಿಂಗ್ ಲೈಕ್ this, ಈ ತರದ್ ಏನಾದ್ರೂ ಒಂದು ಸ್ಪೆಷಲ್ ಆಗಿ ಚೂಸ್ ಮಾಡಿ ನಾನು ತಗೊಂಡ್ ಹೋಗ್ತೀನಿ, ಖಂಡಿತವಾಗ್ಲೂ ತಗೊಂಡ್ ಹೋಗ್ತೀನಿ. ಅಂಡ್ ಯಾ, ಅವ್ರು ಯಾವತ್ತಾದ್ರೂ ಒಂದ್ ದಿವಸ ಹಾಕೊಂಡ್ರು I will be very happy ಈ ಈ ತರದ್ದು. ಬಟ್ ಸಿಂಹನೋ ಇನ್ನೊಂದೇನಾದ್ರೂ ಇರ್ಬೇಕು, ಆ ತರ ಬ್ರೈಟ್ ಆಗಿ ಏನಾದ್ರೂ ಒಂದು ಅವ್ರನ್ನ ರೆಪ್ರೆಸೆಂಟ್ ಮಾಡೋ ತರ ಏನಾದ್ರೂ ಒಂದು ಅನ್ಸಿದ್ರೆ I think I I take that.
Okay, hotel business ನಮ್ಗೆ ಗೊತ್ತು, ಜ್ಯುವೆಲ್ರಿ ಶಾಪ್ ಇವಾಗ ಗೊತ್ತಾಯ್ತು. ಇನ್ನು ಏನಾದ್ರು ಬಿಸ್ನೆಸ್ ಅಂತಿದ್ರೆ ಇನ್ನು ಯಾವ್ದು ಅಂತ ಇದೆ ತನೀಶ್ ಅವ್ರ ತಲೆಯಲ್ಲಿ?
ಆಕ್ಚುಲಿ ಓಡ್ತಾ ಇದೆ ಒಂದು ಮೂರ್ ದಿವಸದಿಂದ ತುಂಬಾ, ಅಂದ್ರೆ ಹಿಂದೆ ಮುಂದೆ ಈ ತರ ರೀಲ್ ತಿರ್ಗಿಸ್ತೀವಲ್ಲ ಆ ತರ ಓಡ್ತಾ ಇದೆ. ಹ್ಮ್ ಕುಪನಾ ಜ್ಯುವೆಲ್ರೀಸ್ ಈಗಷ್ಟೇ ಓಪನ್ ಆಗಿದೆ and it is happening good. So ನನ್ಗೆ ನೆಕ್ಸ್ಟ್ ಸ್ಟೆಪ್ ಇನ್ನೇನ್ ತಗೊಂಡ್ಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. And Kuppanna's production house already launch ಆಗಿರೋದ್ರಿಂದ we want to launch a good product out of it. ಒಂದೊಳ್ಳೆ ಪ್ರಾಡಕ್ಟ್ ನ ಹೊರಗಡೆ ಕೊಟ್ಟಾಗ ನಮ್ಗೆ ಅದ್ರದ್ದೊಂದು ಸಮಾಧಾನ ಇರುತ್ತೆ. But again yet again another business, ಓದಿರೋದು ಬಿ ಬಿ ಎಂ ಎಲ್ಲ ಒಂಚೂರಾದ್ರೂ ಬಿಸ್ನೆಸ್ ಐಡಿಯಾ ಬಂದೇ ಬರುತ್ತೆ. ಇನ್ನೊಂದೇನೋ ಒಂದ್ ಮಾಡೋ ಪ್ಲಾನ್ ಅಲ್ಲಿ ಇದೀನಿ ನಾನು, but it might take some more time, but yes I announce soon.
Okay,
But ಅದ್ರ ಮೇಲೆ ಹೋಮ್ವರ್ಕ್ ಅಂತೂ ಸ್ಟಾರ್ಟ್ ಮಾಡಿದೀವಿ, ಹೋಮ್ವರ್ಕ್ ಬರಿತಾ ಇದೀವಿ ಇನ್ನ.
ಡೈಮಂಡ್ಸ್ ಏನಾದ್ರು ಇದ್ರೆ ಎಲ್ಲಿಟ್ಟಿದ್ದೀರಾ ಅಂತ ತನೀಶ್ ಅವ್ರು ಇಲ್ಲಿ?
ಹಾರ್ಟ್ ಅಲ್ಲಿ ದರ್ಶನ್ ಸರ್ ಅಂತ ಡೈಮಂಡ್ ನಾನು ಹಾರ್ಟ್ ಅಲ್ಲಿ ಇಟ್ಕೊಂಡಿದೀನಿ. So he is big diamond for me. Yes, ಸದ್ಯಕ್ಕೆ ಅದೇ ನನ್ನ ಮನ್ಸಿನಲ್ಲಿ ಇರುವಂತ ಡೈಮಂಡ್. ಅದ್ ಬಿಟ್ರೆ ಅಂಗಡಿನಲ್ಲಿ ಇಲ್ಲ, will see in future.
Okay, ಇನ್ನೊಂದು ಸಾಕಷ್ಟು ಜನ ಕೇಳ್ತಾರೆ ಅಂದ್ರೆ ತನೀಶ್ ಅವರು ಎಷ್ಟಿರ್ಬೋದು, ಅವ್ರ ಆಸ್ತಿ ಎಷ್ಟಿರ್ಬೋದು, ಆ ತರದ್ದೆಲ್ಲ ಪ್ರಾಪರ್ಟಿ ಅದ್ರ ಬಗ್ಗೆ ಎಲ್ಲ ಕಮೆಂಟ್ಸ್ಗಳು ಹಾಕ್ತಾ ಇರ್ತಾರೆ.
ಆಹಾ,
ಆ, ಎಷ್ಟಿರ್ಬೋದು ಅಂತ ಒಂದು ಅಂದಾಜು ನಾವು ಅಭಿಮಾನಿಯಾಗಿ ಕೇಳ್ತಿರೋದು.
ಅಲ್ಲೊಂದ್ ನಿಂತಿದೆ ನೋಡಿ ಕಾರು, ಅದೊಂದೇ ನನ್ನ ಹೆಸರಲ್ಲಿ ಇರೋದು. ಆಸ್ತಿ ಅಂತ ಇನ್ನು ಏನು ನಾನು ಮಾಡಿಲ್ಲ. I also want to do something, ಏನಾದ್ರೂ ಒಂದು ಮಾಡ್ಬೇಕು ಅಂತ ಕನ್ಸ್ ಡೆಫಿನೆಟ್ಲಿ ಎಲ್ರಿಗೂ ಇರುತ್ತೆ. Because ತುಂಬಾ ಎಕ್ಸ್ಪೆರಿಮೆಂಟ್ಸು, ಶಾಪು, ಈ ರೀತಿಯಾದ ನಾವು ಒಂದು ಬಿಸ್ನೆಸ್ ನಲ್ಲಿ ಕೈ ಹಾಕಿದ್ದಾಗ I don't feel like making property right now. Next step ಇಡೋದಕ್ಕೆ ಏನೇನ್ ಮಾಡಬಹುದು ಅದನ್ನ ಮಾಡೋ ಪ್ರಯತ್ನದಲ್ಲಿದ್ದೀನಿ. Maybe in future, yes.
Okay, ನಿಮ್ಮನ್ನ ಪ್ರೀತಿಸೋ ಅಭಿಮಾನಿಗಳಿಗೆ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ?
ನನ್ನನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆ ಆ, ಮೊದಲನೇದಾಗಿ ಧನ್ಯವಾದಗಳು, ನನ್ನನ್ನ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಕ್ಕೆ. ಆ್ಯಂಡ್ ಮುಂದೆ ಕೂಡ ನಾನು ಮಾಡುವಂತ ಪ್ರತಿ ಕೆಲಸದಲ್ಲೂ ನನಗೆ ಸಪೋರ್ಟ್ ಮಾಡಿ. ಆ, ನಮ್ಮ ಜ್ಯುವೆಲ್ರಿ ಶಾಪ್ಗೆ ಬಂದು ಸಪೋರ್ಟ್ ಮಾಡೋದಾಗಿರಬಹುದು, ಅಥವಾ ನಮ್ಮ ಪ್ರೊಡಕ್ಷನ್ ಹೌಸ್ ಇಂದ ನಾವೇನಾದ್ರೂ ಒಂದು ರಿಲೀಸ್ ಮಾಡಿದಾಗ ಅದನ್ನ ಶೇರ್ ಮಾಡೋದ್ರ ಮೂಲಕ ಅಥವಾ ಸಿನಿಮಾನ ನೋಡೋದ್ರ ಮೂಲಕ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. Thank you.
Thank you madam. Okay.
Thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.